ನಿನ್ನೆ ನಮ್ಮ ಪಕ್ಷದ ವತಿಯಿಂದ ನಮ್ಮ ಹಿರಿಯರು ಅಲ್ಲಿಯ ಸಭೆಗಳಾದ ಮೇಲೆ ನಿಮಗೆ ತಿಳಿಸಿದ್ದಾರೆ. ಈಗಾಗಲೇ ಯತ್ನಾಳರ ವಿಚಾರವನ್ನು ಅದು ನಾವು ಯಾರು ಇಲ್ಲಿ ಮಾತಾಡುವಂಥ ಅವಶ್ಯಕತೆಗಳಿಲ್ಲ. ಅದನ್ನು ಕೇಂದ್ರದ ವರಿಷ್ಠರ ಗಮನಕ್ಕೆ ತಂದು ಅವರು ಯಾಕಂತ ಹೇಳಿದ್ರೆ ನಮಗೆ ಅಧಿಕಾರನೂ ಇಲ್ಲ. ಶಾಸಕರಿಂದ ಮೇಲ್ಪಟ್ಟವರ ಮೇಲೆ ಯಾವುದೇ ಕಾರ್ಯಾಚರಣೆ ಮಾಡುವಂಥದ್ದು ಅದು ಕೇಂದ್ರದವರು. ನಾವು ಇಲ್ಲಿಯ ಮಾಹಿತಿಗಳನ್ನು ಅವರಿಗೆ ಕೊಡಬಹುದು. Central Parliamentary Board is the highest authority and they are the persons who can take action against the persons. ಆದ ಕಾರಣ ನಾವು ಅದನ್ನು ಮಾಡುವಂಥ ಮಾಡಿದ್ದೇವೆ. ಅದರ ಬಗ್ಗೆ ನಾವು ಇವತ್ತಿಂದ ಯಾವುದೇ ಸಂಗತಿಗಳನ್ನು ಮಾತಾಡೋದಿಲ್ಲ.
ಕಾಂಗ್ರೆಸ್ನವರು ಎಲ್ಲ ಬಿಜೆಪಿಯವರ ವೀಕ್ನೆಸ್ ಯತ್ನಾಳ್ ಬಳಿ ಇದೆ, ಅವರು ಏನ್ ಆರೋಪ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೊಟ್ರೆ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ.
ಅದಕ್ಕೆ ಅವರೇ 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 ಕಾಂಗ್ರೆಸ್ನವರೇ ಮಾಡಲಿ. ಅವರಿಗೆ ಈಗ ಅಧಿಕಾರ ಜನ ಕೊಟ್ಟಿದ್ದಾರೆ. ಅವರ ಹಣೆ ಬರ ಬರೇ 6 ತಿಂಗಳಲ್ಲಿ ಅವರ ಹಣೆ ಬರ ಇಡೀ ಹೇಗೆ ಜಗಜ್ಜಾಹಿರಾಗಿದೆ ಅಂತ ಹೇಳುವಂಥ ರಾಜ್ಯದ ಜನ ಇವತ್ತು ನೋಡ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಬೀದಿಗಿಳಿಯುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ದಂಡ ಪ್ರಯೋಗ ಮಾಡ್ತಾರೆ. ಅವರ ಒಂದು ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಬೇರೆ ಬೇರೆ ನಮ್ಮ ಕಾರ್ಯಕರ್ತರನ್ನ ಸಬಟೇಜ್ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂತ ಹೇಳಿದರೆ ಎಲ್ಲ ಪೊಲೀಸ್ ಇಲಾಖೆಗಳನ್ನು ತಮ್ಮ ಕೈಯಲ್ಲಿ ಇಟ್ಕೊಂಡು ಪ್ರಯೋಗ ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಬೀದಿಗಿಳಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಹೊಸ ಈಗ ತಂಡ ಬಂದಿದೆಲ್ಲ, ರಾಜ್ಯದ ತಂಡ ನೋಡಿ, ಇನ್ನು ನಮ್ಮ ಈ ಜಿಲ್ಲಾ ಘಟಕ, ಮಂಡಲ ಘಟಕ ಆದಮೇಲೆ ಯಾವ ಮಂತ್ರಿ ಕೂಡ ಬೀದಿ ಇಳಿಯುವಂಗಿಲ್ಲ. ಸರ್, ನಿನ್ನೆ ನಮ್ಮ ಪಕ್ಷದ ವತಿಯಿಂದ ನಮ್ಮ ಹಿರಿಯರು ಅಲ್ಲಿಯ ಸಭೆಗಳಾದ ಮೇಲೆ ನಿಮಗೆ ತಿಳಿಸಿದ್ದಾರೆ. ಈಗಾಗಲೇ ಯತ್ನಾಳರ ವಿಚಾರವನ್ನು ಅದು ನಾವು ಯಾರು ಇಲ್ಲಿ ಮಾತಾಡುವಂಥ ಅವಶ್ಯಕತೆಗಳಿಲ್ಲ. ಅದನ್ನು ಕೇಂದ್ರದ ವರಿಷ್ಠರ ಗಮನಕ್ಕೆ ತಂದು ಅವರು ಯಾಕಂತ ಹೇಳಿದ್ರೆ ನಮಗೆ ಅಧಿಕಾರನೂ ಇಲ್ಲ. ಶಾಸಕರಿಂದ ಮೇಲ್ಪಟ್ಟವರ ಮೇಲೆ ಯಾವುದೇ ಕಾರ್ಯಾಚರಣೆ ಮಾಡುವಂಥದ್ದು ಅದು ಕೇಂದ್ರದವರು. ನಾವು ಇಲ್ಲಿಯ ಮಾಹಿತಿಗಳನ್ನು ಅವರಿಗೆ ಕೊಡಬಹುದು. Central Parliamentary Board is the highest authority and they are the persons who can take action against the persons. ಆದ ಕಾರಣ ನಾವು ಅದನ್ನು ಮಾಡುವಂಥ ಮಾಡಿದ್ದೇವೆ. ಅದರ ಬಗ್ಗೆ ನಾವು ಇವತ್ತಿಂದ ಯಾವುದೇ ಸಂಗತಿಗಳನ್ನು ಮಾತಾಡೋದಿಲ್ಲ.
ಕಾಂಗ್ರೆಸ್ನವರು ಎಲ್ಲ ಬಿಜೆಪಿಯವರ ವೀಕ್ನೆಸ್ ಯತ್ನಾಳ್ ಬಳಿ ಇದೆ, ಅವರು ಏನ್ ಆರೋಪ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೊಟ್ರೆ ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ.
ಅದಕ್ಕೆ ಅವರೇ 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 ಕಾಂಗ್ರೆಸ್ನವರೇ ಮಾಡಲಿ. ಅವರಿಗೆ ಈಗ ಅಧಿಕಾರ ಜನ ಕೊಟ್ಟಿದ್ದಾರೆ. ಅವರ ಹಣೆ ಬರ ಬರೇ 6 ತಿಂಗಳಲ್ಲಿ ಅವರ ಹಣೆ ಬರ ಇಡೀ ಹೇಗೆ ಜಗಜ್ಜಾಹಿರಾಗಿದೆ ಅಂತ ಹೇಳುವಂಥ ರಾಜ್ಯದ ಜನ ಇವತ್ತು ನೋಡ್ತಾ ಇದ್ದಾರೆ.